ಮಕ್ಕಳು ಊಟ ಮಾಡ್ತಾ ಇಲ್ಲ, ಹಸಿವು ಅಂತ ಹೇಳ್ತಾನೆ ಇಲ್ಲ, ನಾವಾಗೇ ಊಟ ಕೊಟ್ಟು ಹಿಂಸೆ ಪಟ್ಕೊಂಡು ತಿನ್ನಿಸೋದಾಗುತ್ತೆ ಹೊರತು ಮಕ್ಕಳು ಊಟ ಮಾಡೋದಿಲ್ಲ, ಹಸಿವು ಅಂತ ಅನ್ನೋದಿಲ್ಲ ಅಂತ ಹೇಳ್ತಾರೆ.
ಅವರಿಗೆ ನೀವು ಏನು ತೊಗೊಂಡು ಫೋರ್ಸ್ ಮಾಡ್ತಾ ಇದ್ದೀರೋ ಅದರಿಂದನೇ ಅವರ್ಷನ್, ಹೇಟ್ರೆಡ್ ಶುರು ಆಗುತ್ತೆ.
ಓಕೆ.
ನೀವು ಫುಡ್ಡಿಂದ ಮಾಡ್ತಿದ್ರೆ ಫುಡ್ಡಿಗೆ ಹೇಟ್ರೆಡ್, ಬುಕ್ಕಿಗೆ ಮಾಡ್ತೀರಾ ಬುಕ್ಕಿಗೆ ಹೇಟ್ರೆಡ್, ಯಾವುದೋ ಒಂದು ಆಕ್ಟಿವಿಟಿ ಸ್ಪೋರ್ಟ್ಸಿಗೆ ಸ್ಪೋರ್ಟ್ಸಿಂದನೇ ಹೇಟ್ರೆಡ್ ನಾನು ಮಾಡ್ತೀನಿ.
ಹ್ಮ್. ಹ್ಮ್ ಹ್ಮ್.
ಸೊ ಫೋರ್ಸ್ ಫೀಡಿಂಗ್ ಮಾಡಬಾರ್ದು.
ಮಗುಗೆ ಜ್ವರ ಬಂತು, ತೋರಿಸ್ದೆಲ್ಲ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಮಗು ಪ್ರಾಣನೇ ಹೋಯ್ತು ಅಂತ ಕೆಲವ್ರು ಹೇಳ್ತಾರೆ.
ಹ್ಮ್ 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 ವೀಕ್ಷಕರಿಗೆ ನಾನು ಡೈರೆಕ್ಟ್ ಮೆಸೇಜ್ ಕೊಡ್ತಾ ಇದ್ದೀನಿ. Fever is a friend. Fever does not come to hurt you. Fever comes to protect you.
So mental health ಬಗ್ಗೆ ಒಂದಷ್ಟು ಮಾತಾಡಿದ್ವಿ. ಫಿಸಿಕಲ್ ಹೆಲ್ತ್ ಬಗ್ಗೆ ಮಾತಾಡೋದಾದರೆ ನಾರ್ಮಲ್ ಆಗಿ ನಿಮ್ಮ ಹತ್ರನೂ ಆ ಕಂಪ್ಲೇಂಟ್ಸ್ ಬಂದೇ ಇರುತ್ತೆ ಅನ್ಸುತ್ತೆ. ಮಕ್ಕಳು ಊಟ ಮಾಡ್ತಾ ಇಲ್ಲ, ಹಸಿವು ಅಂತ ಹೇಳ್ತಾನೆ ಇಲ್ಲ, ನಾವಾಗೇ ಊಟ ಕೊಟ್ಟು ಹಿಂಸೆ ಕೊಟ್ಟು ಹಿಂಸೆ ಪಟ್ಕೊಂಡು ತಿನ್ನಿಸೋದಾಗುತ್ತೆ ಹೊರತು
ಹಿಂಸೆ ಪಟ್ಕೊಳ್ಳೋದು ಜಾಸ್ತಿ.
ಆ ಥರ ಆಗುತ್ತೆ ಹೊರತು ಮಕ್ಕಳು ಊಟ ಮಾಡೋದಿಲ್ಲ, ಹಸಿವು ಅಂತ ಅನ್ನೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರು ಆರಾಮಾಗೇ ಇರ್ತಾರೆ, ಹೆಲ್ದಿಯಾಗೇ ಇರ್ತಾರೆ.
ಹ್ಮ್
ಬಟ್ ತಂದೆ ತಾಯಿಗೆ ಅದು ಸಮಾಧಾನ ತರೋದಿಲ್ಲ. ಅದನ್ನು ಮಗು ಊಟ ಮಾಡ್ತು ಅಂದ್ರೇನೆ ಅಪ್ಪ ನನಗೆ ನಾನು ಊಟ ಮಾಡಲಿಲ್ಲ ಅಂದ್ರೂ ಮಗು ಊಟ ಮಾಡ್ತಲ್ಲ, ಅದೇ ಸಮಾಧಾನ ಅಂತ ಹೇಳ್ತಾರೆ.
correct.
But ಹಿಂಗೆ ಇದು ಬಿಟ್ಬಿಡೋದ ಹಂಗೇನೆ?
See, fact of the matter ಏನು ಗೊತ್ತಾ? ಅಲ್ಲ, ಫ್ಯಾಕ್ಟ್ ಆಫ್ the matter ಏನಂದರೆ ಯಾರು ಬಿಡಲ್ಲ ಬಿಡಿ, ಯಾರ ಮಗುಗೆ ಯಾರು ಬಿಡಲ್ಲ.
ಹಾಂ ಹಾಂ ಹಾಂ
ಬಟ್ ಬಟ್ ಅವನ ತಲೆ ಮೇಲೆ ಕುತ್ಕೋಬಿಡಿ ಅಂತ ಹೇಳೋದು ನಾವು.
Okay.
To fact of the matter ಏನಂದರೆ, ಈಗ let's say ನಮ್ಮ ಹತ್ರ ಬರ್ತಾರೆ, ಸರ್ ನನ್ನ ಮಗ ಊಟನೇ ಮಾಡೋದಿಲ್ಲ ಅಂತ. Eighty percent of this concerns ಇರ್ತದಲ್ಲ, ಏಯ್ಟಿ ಪರ್ಸೆಂಟ್ ಕನ್ಸರ್ನಲ್ಲಿ ಈಗ ನಾವು ಯಾವುದೇ ಮಗು ಬರಲಿ, ನಾವು ಫಸ್ಟ್ ಏನು ನೋಡ್ತೀವಿ ಅಂದರೆ ಮಗುಗೆ ನೋಡ್ತೀವಿ.
ಹ್ಞೂ ಹ್ಞೂ
ಮದರ್ ಸ್ಟೋರಿ ಕೇಳ್ತೀವಿ, ಫಾದರ್ ಸ್ಟೋರಿ ಕೇಳ್ಬಿಟ್ಟು ಮಗು ಹೇಗಿದೆ ನೋಡ್ತೀವಿ.
ಹ್ಞೂ
ಒಂದು growth, weight, height, mental development, milestones ಎಲ್ಲ ಅಕಾರ್ಡಿಂಗ್ ಟು ಏಜ್ ಅಪ್ರಾಪ್ರಿಯೇಟ್ ಇದೆಯಾ ಇಲ್ವಾ ಅಂತ ನೋಡ್ತೀವಿ.
ಹ್ಞೂ ಹ್ಞೂ
Almost even if not eighty percent, seventy percent ಮಕ್ಕಳು ಆರ್ ನಾರ್ಮಲ್ ಇರ್ತಾರೆ.
ಓಕೆ.
ಈ ಕಂಪ್ಲೇಂಟ್ ಬರೋರು ಮಾಡೋರು ಈಗ ಹಂಡ್ರೆಡ್ ಜನ ಈ ಥರ ಬಂದರು ಅಂದರೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ನಾರ್ಮಲ್ ಆಗಿರ್ತಾರೆ.
ಹ್ಞೂ ಹ್ಞೂ
ಪೇರೆಂಟ್ಸಿಗೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಒಂದು ಪ್ಲೇಟ್ ರೈಸ್ ತೊಗೊಂಡ್ರೆ ಅದು ಫಿನಿಶ್ ಮಾಡಬೇಕು, ಎರಡು ಮಸಾಲೆ ದೋಸೆ ತಿನ್ನಬೇಕು, ನಾಲ್ಕು ಇಡ್ಲಿ ತಿನ್ನಲೇಬೇಕಿತ್ತು ತಿಂದಿಲ್ಲ, ಏನೋ ಎಕ್ಸ್ಪೆಕ್ಷನ್ ಇರ್ತದೆ, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗ್ತಿರಲ್ಲ.
ಹ್ಞೂ ಹ್ಞೂ
They are little anxious, worried ಇರ್ತಾರೆ. ಈ ಥರ್ಟಿ ಪರ್ಸೆಂಟ್ ಇರ್ತಾರಲ್ಲ, ಅದರಲ್ಲಿ ಜೆನ್ಯೂನ್ ಪ್ರಾಬ್ಲಮ್ಸ್ ಇರ್ತವೆ. ಈ ಥರ್ಟಿ ಪರ್ಸೆಂಟಲ್ಲಿ ಮಕ್ಕಳಲ್ಲಿ ಕೆಲವರು ಮಕ್ಕಳು ಅಂಡರ್ವೇಟ್ ಇರ್ತಾರೆ, ಕೆಲವರು ಮಕ್ಕಳಿಗೆ ಸ್ವಲ್ಪ ಅನಿಮಿಯಾ, ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಇರ್ತದೆ, ಕೆಲವು ಮಕ್ಕಳಿಗೆ ಹೈಟ್ ಕಡಿಮೆ ಇರ್ಬೋದು, ಕೆಲವು ಮಕ್ಕಳಿಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಇರ್ತವೆ. ಸೊ ನಾವು ಫೋಕಸ್ ಮಾಡೋದು ಇಂಥ ಮಕ್ಕಳ ಮೇಲೆ.
ಹ್ಞೂ
ಈ ಸೆವೆಂಟಿ ಪರ್ಸೆಂಟ್ ಮಕ್ಕಳು ಮದರ್ಸ್ನ ನಾವು ಕನ್ವಿನ್ಸ್ ಮಾಡ್ತೀವಿ, ಕನ್ವೆ ಮಾಡ್ತೀವಿ, ಎಕ್ಸ್ಪ್ಲೇನ್ ಮಾಡ್ತೀವಿ, ನೋಡಮ್ಮ ಏನು ತೊಂದರೆ ಇಲ್ಲ, ಈ ಥರ ಇರುತ್ತೆ.
ಹ್ಞೂ
ಫೋರ್ಸ್ ಫೀಡಿಂಗ್ ಮಾಡಬೇಡಿ. ಫೋರ್ಸ್ ಫೀಡಿಂಗ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಆ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಕಾರ್ಟಿಸಾಲ್ ಅಂತ ಹೇಳಿದೆ ನಾನು.
ಓಕೆ.
ನೀವು ಎಷ್ಟು ಫೋರ್ಸ್ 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 ಮಾಡ್ತೀರೋ ಅದು ರಿಲೀಸ್ ಆಗುತ್ತೆ.
ಹ್ಞೂ ಹ್ಞೂ
ಅವರಿಗೆ ನೀವು ಏನು ತೊಗೊಂಡು ಫೋರ್ಸ್ ಮಾಡ್ತಾ ಇದ್ದೀರೋ ಅದರಿಂದನೇ ಅವರ್ಷನ್, ಹೇಟ್ರೆಡ್ ಶುರು ಆಗುತ್ತೆ.
ಓಕೆ.
ನೀವು ಫುಡ್ಡಿಂದ ಮಾಡ್ತಿದ್ರೆ ಫುಡ್ಡಿಗೆ ಹೇಟ್ರೆಡ್, ಬುಕ್ಕಿಗೆ ಮಾಡ್ತೀರಾ ಬುಕ್ಕಿಗೆ ಹೇಟ್ರೆಡ್, ಯಾವುದೋ ಒಂದು ಆಕ್ಟಿವಿಟಿ ಸ್ಪೋರ್ಟ್ಸಿಗೆ ಸ್ಪೋರ್ಟ್ಸಿಂದನೇ ಹೇಟ್ರೆಡ್ ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಫೋರ್ಸ್ ಫೀಡಿಂಗ್ ಮಾಡಬಾರ್ದು.
ಹ್ಮ್
ಸೊ ನೀವು ಒಂದ್ಸಲ ನಿಮಗೆ ಡೌಟ್ ಇದೆಯಾ, ಮಗು ನನ್ನ ಬೆಳವಣಿಗೆ ಚೆನ್ನಾಗಿದೆಯಾ, ಯಾಕೆ ಊಟ ಮಾಡ್ತಿಲ್ಲ, ಡೆಫಿನೆಟ್ಲಿ ಎಕ್ಸಾಮಿನ್ ಮಾಡಿ. ಆ ಥರ್ಟಿ ಪರ್ಸೆಂಟ್ ಬ್ರ್ಯಾಕೆಟಲ್ಲಿ ಬರ್ತಾರಿಲ್ಲ ಅಂತ. ಯಾಕಂದರೆ thirty five percent Indian children are, according to National Fam Health and Family Survey, obese.
Hmm
On the contrary, thirty five percent malnourished. So seventy percent are abnormal in ಮಕ್ಕಳು ಪಾಪ್ಯುಲೇಷನ್ ಹೇಳ್ತಿದ್ದೆ ನಾನು.
ಹ್ಮ್ ಹ್ಮ್
ಸೊ ಇಬ್ಬರದು ಪ್ರಾಬ್ಲಮೇ ಅದು. ಈ ಮಾಲ್ನರಿಶ್ ಮಕ್ಕಳಿಗೆ ನ್ಯೂಟ್ರಿಷನ್ ಬೇಕು, ಇವರಿಗೆ ಸಮ್ ಬ್ಯಾಡ್ ನರಿಶ್ಮೆಂಟ್ ಆಗಿಬಿಟ್ಟಿದೆ, ಸಮ್ ಜಂಕ್ ಫುಡ್ ಅಡಿಕ್ಷನ್ ಆಗಲಿ ಅಥವಾ ಅಥವಾ ನಾರ್ಮಲ್ ಹೆಲ್ದಿ ಫುಡ್ನ ಎಕ್ಸೆಸಿವ್ ಫೀಡಿಂಗ್ ಆಗಿರಿ.
ಹ್ಮ್
ಪೇರೆಂಟ್ಸ್ ಈಗ ತಿನ್ನಲ್ಲ ತಿನ್ನಲ್ಲ ಅಂತ ಮೊಬೈಲ್ ತೋರಿಸಿ ತೋರಿಸಿ ನುಗ್ಸ್ತಾ ಇದ್ರೆ ಅವನು ನೀವು ಎಷ್ಟೇ ಹಾಕಿ ಸ್ಟಾಪ್ ಮಾಡಲ್ಲ.
ಹೌದು ಹೌದು. ಹ್ಮ್
ಸೊ ಇದಾಗಿರುತ್ತೆ. So first and foremost, food one to three years to four years ಮಕ್ಕಳಲ್ಲಿ is always A challenge.
ಹ್ಮ್
ಯಾಕಂದರೆ ಅವರಿಗೆ ಈ ಪ್ರಪಂಚ ಎಕ್ಸ್ಪ್ಲೋರ್ ಮಾಡಬೇಕು. ಈಗ ನಡೆಯಕ್ಕೆ ಬರುತ್ತೆ, ಓಡಕ್ಕೆ ಬರುತ್ತೆ, ಮಾತಾಡೋಕ್ಕೆ ಬರ್ತಾ ಇದೆ. ಸೊ ಅವರಿಗೆ ಫುಡ್ಡಲ್ಲಿ ಇಂಟ್ರೆಸ್ಟ್ ಇಲ್ಲ. ಅವ್ರು ಸ್ವಲ್ಪ ಹೊಟ್ಟೆ ತುಂಬಿದ ತಕ್ಷಣ they want to ನಾವು ಫುಡ್ ಕೊಟ್ಟರು ಅದ್ರಲ್ಲಿ ಆಟ ಆಡೋಣ ಫಸ್ಟ್ ನಾನು ಊಟ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಊಟ ಪ್ರಯಾರಿಟಿ ಇರೋದಿಲ್ಲ. ಬಟ್ ನೀವು ಆದಷ್ಟು ಶಾರ್ಟ್ ಕಟ್ಸ್ ಯೂಸ್ ಮಾಡೋದ್ರಲ್ಲಿ, ಮೊಬೈಲ್ ತೋರಿಸೋದ್ರಲ್ಲಿ, ಅವರಿಗೆ ಫೋರ್ಸ್ ಮಾಡೋದು ಅದೆಲ್ಲ ಮಾಡಿದ್ರೆ ಯೂಸ್ ಇಲ್ಲ. ನೀವು ಫ್ಯಾಮಿಲಿ ಡಿಸಿಪ್ಲಿನ್ ಮಾಡಬೇಕು, ಕೂರಬೇಕು ಅವ್ರ ಜೊತೆ. ಆದಷ್ಟು at least one meal family ಜೊತೆ ಮಾಡಬೇಕು.
ಹ್ಮ್
ಈಗ ತ್ರೀ ಮೀಲ್ಸ್ ಕಷ್ಟ ಆಗ್ಬೋದು, ವರ್ಕಿಂಗ್ ಪೇರೆಂಟ್ಸ್ ಇರ್ತಾರೆ. ಒನ್ ಮೀಲ್ ಹಸ್ಬೆಂಡ್, ವೈಫ್, ಮಗು, ಗ್ರ್ಯಾಂಡ್ ಮದರ್, ಗ್ರ್ಯಾಂಡ್ ಮದರು ಯಾರಾದ್ರೆ ಅದು ನೋಡಿ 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 ಮಗು ಸೆಲ್ಫ್ ಫೀಡಿಂಗ್ ಮಾಡೋಕ್ಕೆ ಅಭ್ಯಾಸ ಆಗುತ್ತೆ.
ಹ್ಮ್
But definitely thirty to twenty five to thirty percent ಮಕ್ಕಳಲ್ಲಿ ಮಾತ್ರ ಅದು ಟ್ರೀಟ್ಮೆಂಟ್ ಅದ್ರ ತಕ್ಕಂಗೆ ಹೊಟ್ಟೆ ಹಸಿವು ಮೆಡಿಸಿನ್ ಇರ್ಬೋದು, ಐರನ್ ಡಿಫಿಷಿಯನ್ಸಿಗೆ ಐರನ್ ಅನಿಮಿ ಅನಿಮಿಯಾಗೆ ಮೆಡಿಸಿನ್ ಇರ್ಬೋದು, ಕ್ಯಾಲ್ಸಿಯಂ ಅದು ಕೊಡ್ತೀವಿ ನಾವು.
ಹ್ಮ್
ಬಾಕಿ ಏಯ್ಟಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಕ್ಕಳನ್ನ ಕೊಡಲ್ಲ.
ಆಮೇಲೆ ಕೆಲವ್ರು ಹೇಳ್ತಾರೆ, ಈಗ ಸಣ್ಣ ಮಕ್ಕಳಿಗೆ ಅಂದರೆ ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ ಆ ಏಜ್ ಮಕ್ಕಳಿಗೆ ಸಣ್ಣದಾಗಿ ಏನಾದರೂ ಜ್ವರ ಬಂತು ಅಂತ ಅಂದರೆ ಒಂದೆರಡು ದಿನ ಏನೂ ಮೆಡಿಸಿನ್ ಹಾಕೋದು ಬೇಡ, ಅದು ಹಾಗೆ ಹೋಗುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವರು ಪೇರೆಂಟ್ಸು ನೋಡೋದಕ್ಕೆ ರೆಡಿ ಇರಲ್ಲ, ಅಯ್ಯೋ ಮಗಂಗೆ ಜ್ವರ ಬಂದಿದೆ, ಸಿರಪ್ ಹಾಕ್ಬಿಡ್ಬೇಕು, ತಕ್ಷಣ ಹುಷಾರು ಮಾಡಿಬಿಡ್ಬೇಕಪ್ಪ, ಈ ಥರದ ಮೆಂಟ್ಯಾಲಿಟಿ ಇರುತ್ತೆ. ಬಟ್ ಒಂದು ಸಿಚುವೇಶನಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ ಅಂತ. ಯಾಕೆಂದರೆ ಈಗ ತುಂಬ ಆ ಥರದ್ದು ಒಂದಷ್ಟು ಇನ್ಸಿಡೆಂಟ್ ನೋಡಿರ್ತೀವಿ, ಮಗುಗೆ ಜ್ವರ ಬಂತು, ತೋರಿಸ್ದಲ್ಲೇ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಮಗು ಪ್ರಾಣನೇ ಹೋಯ್ತು ಅಂತ ಕೆಲವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಿರ್ಬೇಕಾದ್ರೆ ಆ ಬಂದಂಥ ಜ್ವರನ ನಾವು ಒಂದೆರಡು ದಿನ ನೋಡೋಣ, ಆಮೇಲೆ ನೋಡೋಣ ಅಂತ ಸುಮ್ಮನೆ ಇರೋದು ಬೆಟರಾ ಅಥವಾ ತಕ್ಷಣ ಮೆಡಿಸನ್ ಸ್ಟಾರ್ಟ್ ಮಾಡಬೇಕಾ?
ಸಿ ಇದು ವೆರಿ ಇದರಲ್ಲಿ ಸ್ವಲ್ಪ ಸೆನ್ಸಿಟಿವಿಟಿ ಇದೆ. ಈಗ ಯಾವುದೇ ಮಗುಗೆ ಜ್ವರ ಬಂದರೆ ಫಸ್ಟ್ ಪೇರೆಂಟ್ಸ್ ಪ್ಯಾನಿಕ್ ಆಗ್ತಾರೆ. ನಾವು ಹೇಳೋದೇನು, ಎಲ್ಲದರಲ್ಲೂ ರಿಸ್ಕ್ ಇದೆ, ಎಲ್ಲದರಲ್ಲೂ ರಿಸ್ಕ್ ಇದೆ. ಗಾಡಿ ಓಡಿಸೋದ್ರಲ್ಲೂ ಆಕ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಡೆತ್ ರೇಟ್ ಏನಿದೆ ಇವತ್ತು ಡೇಟಾ ತೆಗೀರಿ. ಗಾಡಿ ಓಡಿಸೋದು ಬಿಡ್ತೀರಾ?
ಇಲ್ಲ.
ಊಟ ಮಾಡ್ಬೇಕಾದ್ರೆ, ನೀರು ಕುಡಿಬೇಕಾದ್ರೆ ಮಾತಾಡ್ತಾ ಇರ್ತೀರಾ, ಚೋಕಿಂಗ್ ಆಗಿ ಸತ್ತೋಗಿರೋದು ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ. ಏನ್ ಮಾಡ್ತೀರಾ? ಮೆಟ್ಟಿಲು ಇಳಿದಿರ್ಬೇಕಾದ್ರೆ ಬಿದ್ದೋಗಿ ತಲೆ ಬಡ್ಕೊಂಡು ಸತ್ತೋಗಿದ್ದಾರೆ ಬಾತ್ರೂಮ್. ಸೊ ಎಲ್ಲದರಲ್ಲೂ ಡೇಟಾ ಇದೆ, ಸ್ಟ್ಯಾಟಿಸ್ಟಿಕ್ಸ್ ಇದೆ. ಸೊ ಜ್ವರಗಳಲ್ಲೂ ಮಕ್ಕಳು ಸತ್ತೋಗಿರೋ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಸ್ಟ್ಯಾಟಿಸ್ಟಿಕ್ಸ್ ಇದೆ. ಮಕ್ಕಳು I C ಯುಗೆ ಹೋಗಿರೋದು ಇದೆ, ಮಕ್ಕಳು ಸೀರಿಯಸ್ ಆಗಿ ಬ್ರೈನ್ ಡ್ಯಾಮೇಜ್ ಆಗಿರೋದು ಇದೆ. ಬಟ್ ನೀವು ಅದನ್ನೇ ನೋಡ್ಕೊಂಡು ಬದುಕ್ತೀರಾ? ಇಲ್ಲ ಇಲ್ಲಪ್ಪ, ಬೆಳೆಯೋ ಮಕ್ಕಳಲ್ಲಿ ವೈರಲ್ ಜ್ವರ ಬಂದೇ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ, ಒಂದ್ಸಲ ಚೆಕಪ್ ಮಾಡಿಸ್ಕೊಂಡು ನೆಮ್ಮದಿಯಾಗಿ ಇರೋಣ ಅಂತ ಇರ್ತೀರಾ? Depends on you. Panic ಆಗಿ ಸಾವಿರ ರೀಸನ್ ಇದೆ, ಬಟ್ ನೀವು ಅರ್ಥ ಮಾಡ್ಕೋಬೇಕು. ಬಟ್ ಎಲ್ಲ ಬಂದ ತಕ್ಷಣ ಏನು ಎಲ್ಲದು ಪ್ರಳಯ ತರ ಬರೋದಿಲ್ಲ. And let me tell one more thing, fever, ಇದು ಇದು ಡೆಫಿನೆಟ್ಲಿ ನಿಮ್ಮ ವೀಕ್ಷಕರಿಗೆ ನಾನು ಡೈರೆಕ್ಟ್ ಮೆಸೇಜ್ ಕೊಡ್ತಾ ಇದ್ದೀನಿ. Fever is a friend. Fever does not come to hurt you, fever comes to protect you. ಏನು ಅಂತಂದ್ರೆ, ಜ್ವರ ಯಾಕೆ ಬರತ್ರಿ? ಏನೋ ಬಾಡಿಗೆ ವೈರಸ್ಸು ಬ್ಯಾಕ್ಟೀರಿಯಾ ನುಗ್ಗಿದಾಗ ಜ್ವರ ಬರುತ್ತೆ. ಏನದು ಜ್ವರ ಅಂದ್ರೆ ಪೈರೋಜನ್ಸ್ ಅಂತ ಇರ್ತಾರೆ, ಅದು ಕೆಮಿಕಲ್ಸ್. ಅದೇನು ಇಂಡಿಕೇಶನ್ ಕೊಡುತ್ತೆ ಬ್ರೈನಿಗೆ ಹೋಗಿ, ಏ ಯಾರೋ ಅಟ್ಯಾಕ್ ಮಾಡಿದಾರಪ್ಪ, ಯಾವುದೋ ಅಟ್ಯಾಕ್ ಮಾಡಿ ಅಟ್ಯಾಕ್ ಆಗಿದೆ, ಸ್ವಲ್ಪ ಅವ್ರಿಗೆ ಫೈಟ್ ಮಾಡಬೇಕು. ಅದು ಹೋಗಿ ಬ್ರೈನಿಗೆ ಮೆಸೇಜ್ ಕೊಡುತ್ತೆ. ಬ್ರೈನ್ ಏನು ಮಾಡುತ್ತೆ? ಹೌದಾ, let me set the temperature of the body to hundred and one point five. ಯಾಕೆ ನೈಂಟಿ ಏಟ್ ಇಂದ hundred and one point five ಹೋದಾಗ ಈ ಬಂದಿರೋ ವೈರಸ್ ಬ್ಯಾಕ್ಟೀರಿಯಾ ಸತ್ತೋಗೋಕೆ ಶುರು ಆಗುತ್ತೆ. That is a system, nature system. ಅದು ಎಷ್ಟೋ macrophages, white blood cells release ಆಗುತ್ತೆ. ಅದೇನ್ ಮಾಡುತ್ತೆ? ಈ ವೈರಸಸ್ ನ ಡೆಸ್ಟ್ರಾಯ್ ಮಾಡಕ್ಕೆ ವರ್ಕ್ ಶುರು ಆಗ್ಬಿಟ್ಟಿದೆ ಆಲ್ರೆಡಿ. ಈಗ ಒಂದು ಆಕ್ಸಿಡೆಂಟ್ ಆಗುತ್ತೆ ರೋಡಲ್ಲಿ, ಆಕ್ಸಿಡೆಂಟ್ ಆದ್ಮೇಲೆ ಒಂದು ಟೆನ್ ಹಾಫ್ ಅನ್ ಅವರ್ ಏನಾಗುತ್ತೆ ಹೇಳಿ? ಕ್ರೌಡ್ ಇರುತ್ತೆ, ಟ್ರಾಫಿಕ್ ಪೊಲೀಸ್ ಬರ್ತಾರೆ, ಸಿವಿಲ್ ಪೊಲೀಸ್ ಬಂದಿರ್ತಾರೆ, ಜನರು ನಿಂತ್ಕೋತಾರೆ, ಅವ್ರಿಗೆ ಹೆಲ್ಪ್ ಮಾಡ್ತಾರೆ, ಎತ್ಕೊಂತಾರೆ. ಈಗ ನೀವು ಆಕ್ಸಿಡೆಂಟ್ ಆಗಿ ಎಲ್ಲರೂ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರಲಿ, ಸುಮ್ಮನೆ ಒಂದು ಬಿದ್ದು ಸಾಯ್ತಾ ಇರಲಿ ಅಂದ್ರೆ ಹೇಗಿರುತ್ತೆ? ಅದು ಇಮ್ಯುನಿಟಿ ಕಡಿಮೆ ಆಗಿ ಜ್ವರ ಬಂದ್ ಬಂದಿಲ್ದಾಗ ಆ ಥರ ಆಗುತ್ತೆ. ಜ್ವರ ಬರೋದು ಪ್ರೊಟೆಕ್ಷನ್ಗೆ, ಬಟ್ ಬಟ್ ಜ್ವರ ಬಂದಿದೆ ಅಂದ ತಕ್ಷಣ ಪ್ಯಾನಿಕ್ ಆಗಿ ಓಡೋದು, ಟ್ರಾಫಿಕ್ ಸಿಗ್ನಲ್ ಎಲ್ಲ ಜಂಪ್ ಮಾಡ್ಕೊಂಡು ಓಡೋದು ತಪ್ಪು. ಜ್ವರ ಬಂದಿದೆ ಇರ್ಲಿ ಬಿಡೋದು, ಜ್ವರ ಹೋಗೋ ತನಕ ನಾನು ಮನೇಲಿ ಕುತ್ಕೋತೀನಿ ಐದು ದಿನ ಆರು ದಿನ, ಅದು ತಪ್ಪು. So more than two to three days ಜ್ವರ ಇದೆ, ಎಸ್ಪೆಷಲಿ ಒನ್ ಇಯರ್ ಪ್ಲಸ್ ಮಕ್ಕಳಲ್ಲಿ ಅಂದ್ರೆ ಒಂದು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸಿ. ಲೆಸ್ ದೆನ್ ಒನ್ ಇಯರ್ ಮಗುಗೆ ಜ್ವರ ಬಂದಿದೆ ಅಂದ್ರೆ ಫಸ್ಟ್ ಡೇ ಇಲ್ಲ ಸೆಕೆಂಡ್ ಡೇ ಒಂದ್ಸಲ ಎಕ್ಸಾಮಿನೇಷನ್ ಮಾಡಿಸಿ ಸೇಫ್ಟಿಗೆ. ಯಾಕಂದ್ರೆ ಸೀಸನ್ ಪ್ರಕಾರ ಡೆಂಗ್ಯೂ ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಅವು ಬರ್ತವೆ. But ninety ninety five percent ಮಕ್ಕಳಿಗೆ ಬರೋ ಜ್ವರಗಳು within three to five days ಕಡಿಮೆ ಆಗುತ್ತೆ. ಕೆಲವು ಮಕ್ಕಳು ಸ್ವಲ್ಪ ಫಿಟ್ಸ್ ಥರ ಸೀಜರ್ಸ್ ಅಂತ ಹೇಳ್ತೀವಿ ನಾವು, ಫೈವ್ ಟು ಸಿಕ್ಸ್ ಇಯರ್ಸ್ ಮಕ್ಕಳಿಗೆ ಜ್ವರ ಬಂದಾಗ ರೋಗಗ್ರಸ್ತ ಆಗಿ ಸ್ವಲ್ಪ ಸೀಜರ್ಸ್ ಥರ ಬರಬಹುದು.
ಅದು ಬಿಟ್ಟರೆ ಸುಮ್ಮನೆ ಎಕ್ಸೆಸಿವ್ ಪ್ಯಾನಿಕ್ ಆಗೋದು ತಪ್ಪು, ಗೂಗಲ್ ಮಾಡೋದು, ಅದು ಇದು ಮಾಡೋದು, ಸಿಕ್ಕಾಪಟ್ಟೆ ಮೆಡಿಸಿನ್ ಹಾಕೋದು ತಪ್ಪು. ಒಂದೊಂದು ವಾರ ಇಗ್ನೋರ್ ಮಾಡ್ಕೊಂಡು ಬರೋದು, ಸರ್ ಒಂದು ವಾರದಿಂದ ಜ್ವರ ಇತ್ತು ಸರ್, ನಾವು ಏನೋ ಹೋಗ್ಬಿಡತ್ತೆ ಹಂಗೆ ಹಿಂಗೆ ಅನ್ಕೊಂಡು ಕುತ್ಕೊಂಡಿದ್ವಿ, ಅದು ತಪ್ಪು. ಸೊ ಇದೆರಡೂ ಮಾಡಬೇಡಿ. ಸೊ ಪ್ರಾಕ್ಟಿಕಲ್ ಆಗಿರಿ. ಸಿಟಿಲಿರೋ ಪೇರೆಂಟ್ಸು, ಯಾವುದೇ ಟೌನಲ್ಲಿರೋ ಪೇರೆಂಟ್ಸ್ಗೆ ಒಂದು ಒಪಿನಿಯನ್ ಡಾಕ್ಟರ್ ತಗೊಳ್ಳಿ ಅಂತ ನಾನು ಸಜೆಸ್ಟ್.
ಆಮೇಲೆ ಬ್ರೆಸ್ಟ್ ಫೀಡಿಂಗ್ ಮಾಡುವಂಥ ತಾಯಂದಿರು ತುಂಬ ಮಂದಿ ವರ್ಕಿಂಗ್ ವರ್ಕ್ ಮಾಡ್ತಾ ಇರ್ತಾರೆ. ಇದು ಹಾಲನ್ನ ಬೇರೆ ಬಾಟಲ್ಗೆ ಅವರು ತೆಗೆದಿಟ್ಟು ಅದನ್ನು ಕುಡ್ಸೋಕ್ಕಾಗುತ್ತೆ ಅಂತ ಮನೇಲಿ ಇಟ್ಟು ಹೋಗ್ತಾರೆ, ಫ್ರಿಜ್ನಲ್ಲಾಗಿರ್ಬೋದು ಈ ಥರ.
ಹ್ಮ್
ಬಟ್ ಅದು ಮಗು ಮೇಲೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ವ? ಅಂದರೆ ಬಾಟಲಲ್ಲಿ ಕುಡಿಯೋದಕ್ಕೂ ಬ್ರೆಸ್ಟ್ ಫೀಡ್ ಮಾಡೋದಕ್ಕೂ?
ಸಿ ನಾನು ನಾನು ಹೇಳೋದೇನೆಂದ್ರೆ ಬ್ರೆಸ್ಟ್ ಮಿಲ್ಕ್ ಕೊಡಿ, ಮಧ್ಯ ಬಾಟಲ್ ನೆಸೆಸಿಟಿ ಇರೋದಿಲ್ಲ.
ಹ್ಞೂ
ಏನು ಬ್ರೆಸ್ಟ್ ಮಿಲ್ಕ್ ಮಗು ತಾಯಿದು ವರ್ಕಿಂಗ್ ಮದರ್ ಇರಲಿ, ಔಟ್ಸೈಡ್ ಏನೋ ಹೋಗ್ತಾ ಇರಬೇಕಾದ್ರೆ ನೀವು ಬ್ರೆಸ್ಟ್ನಿಂದ ಬ್ರೆಸ್ಟ್ ಮಿಲ್ಕ್ ಎಕ್ಸ್ಪ್ರೆಸ್ ಮಾಡಿ. ನಾರ್ಮಲ್ ವಿಂಟರ್ಸ್ ಅಲ್ಲಿ six to eight hours room temperature ಅಲ್ಲಿ ಏನೂ ಆಗಲ್ಲ.
ಹ್ಞೂ
ಫ್ರಿಡ್ಜ್ ಅಲ್ಲಿ ಇಟ್ಟರೆ more than twenty four hours ಏನೂ ಆಗಲ್ಲ.
ಓಕೆ
ಆಮೇಲೆ ನೀವು ತೆಗೆದ್ಬಿಟ್ಟು ಅದನ್ನ ಚಿಕ್ಕದೊಂದು ಸ್ಟೀಲ್ ಬೌಲಲ್ಲಿ ಹಾಕಿ, ಆ ಸ್ಟೀಲ್ ಬೌಲ್ನ ಬಿಸಿ ನೀರು ಪಾತ್ರೆಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೀಟಪ್ ಮಾಡಿ.
ಓಕೆ ಓಕೆ ನಾರ್ಮಲ್ ಟೆಂಪ್ರೇಚರಿಗೆ ಸರಿ ಹೋಗುತ್ತೆ.
ಹಾ, ಡೈರೆಕ್ಟ್ ಕುಕ್ ಮಾಡಬೇಡಿ, ಬಾಯ್ಲ್ ಮಾಡಬೇಡಿ ಅದನ್ನ ಬ್ರೆಸ್ಟ್ ಮಿಲ್ಕ್ನ, ಯಾಕಂದ್ರೆ ಪ್ರೋಟೀನ್ ಎಲ್ಲ ಬ್ರೇಕ್ ಆಗಿಬಿಡುತ್ತೆ.
ಓಕೆ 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 ಹ್ಞೂ ಹ್ಞೂ
ಒಂದು ಚಿಕ್ಕ ಬೌಲಲ್ಲಿ ತಗೊಂಡು ಆ ಬೌಲ್ನ ಒಂದು ಹಾಟ್ ವಾಟರ್ ಪಾತ್ರೆಯಲ್ಲಿ ಹಾಕಿದ್ರೆ ಇಂಡೈರೆಕ್ಟ್ ಆಗಿ ಹೀಟಪ್ ಆಗಿ, ಹೀಟಪ್ ಆದರೆ ಸ್ವಲ್ಪ ವಾರ್ಮ್ ಅಪ್ ಆಗಿ ನೀವು ಫೀಡ್ ಮಾಡಿ.
ಓಕೆ
ಬಟ್ ಬಾಟಲ್ ಅವಶ್ಯಕತೆ ಇರೋದಿಲ್ಲ.
ಹ್ಞೂ
ನಾವು ಹೇಳೋದೇನು, ಬ್ರೆಸ್ಟ್ ಮಿಲ್ಕ್ ಇದೆ, ಮಗು ಡೈರೆಕ್ಟ್ ಫೀಡ್ ಮಾಡ್ಬೋದು, ಆಪ್ಷನ್ ನಂಬರ್ ಒನ್.
ಹ್ಞೂ ಹ್ಞೂ
ಮಗು ಡೈರೆಕ್ಟ್ ಫೀಡ್ ಮಾಡಕ್ ಆಗ್ತಿಲ್ಲ, ಮಗು ತೊಂದರೆ ಇದೆಯಾ, ಮದರ್ ಅವೈಲಬಿಲಿಟಿ ಇಲ್ಲ, ಬ್ರೆಸ್ಟ್ ಮಿಲ್ಕ್ ಮಗು ಹೊಟ್ಟೆ ಹೋಗ್ಬೇಕು.
ಹ್ಞೂ
ಸೊ ಬೇರೆ ಆಪ್ಷನ್ಸ್ ಇದಾವೆ, ಪ್ಯಾಲಡಾ ಫೀಡಿಂಗ್ ಅಂತೀವಿ, ಸ್ಪೂನ್ ಫೀಡಿಂಗ್ ಅಂತೀವಿ. ಅದನ್ನ ಮಾಡಿ ಆದಷ್ಟು ಬಾಟಲ್ ಇಂದ ದೂರ ಇಟ್ಟರೆ ಒಳ್ಳೇದು.
ಯಾಕೆ ಬಾಟಲಲ್ಲಿ ಕೊಡಬಾರ್ದು?
ಯಾಕೆ ಕೊಡಬಾರ್ದು ಅಂದ್ರೆ majority of the bottles plastic ಇರ್ತವೆ ಯೂಸ್ ಮಾಡೋದು. ಅಟ್ಲೀಸ್ಟ್ ಈಗ ಸಿಟಿಯಲ್ಲಿ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದಾರೆ ಜನರು ಗ್ಲಾಸು ಸ್ಟೀಲಿಗೆ, ಬಟ್ ಮೆಜಾರಿಟಿ ಪ್ಲಾಸ್ಟಿಕ್ ಇರುತ್ತೆ, ಇಲ್ಲ ಫೈಬರ್ದು ಇರುತ್ತೆ, ಸಿಲಿಕಾನ್ ನಿಪ್ಪಲ್ ಇರ್ತದೆ.
ಹ್ಞೂ
ಇದು ಇದಕ್ಕೆ ಸ್ಟೆರಿಲೈಸ್ ಮಾಡೋದು ತುಂಬಾ ಕಷ್ಟ.
ಹ್ಞೂ
ಸ್ಟೆರಿಲೈಸ್ ಮಾಡೋಕ್ಕೆ ನೀವು ವಾಟರ್ನ sixty sixty five degree seventy degree boil ಮಾಡ್ತೀರಾ.
ಹ್ಞೂ
ಬಟ್ ಈ ಬಾಟಲ್ನ ಬಾಯ್ಲ್ ಮಾಡಿದ್ರೆ ಏನಾಗುತ್ತೆ, ಮೆಲ್ಟ್ ಆಗೋಗುತ್ತೆ.
ಹ್ಞೂ ಹ್ಞೂ
ಸೊ ಆ ನೀವೇನು ಮಾಡ್ತೀರಾ, ಸ್ವಲ್ಪ ಬಿಸಿನೀರು ಒಂದು ಐದು ನಿಮಿಷ ಕುದಿಸಿದಾಗೆ ಹಾಕ್ಬಿಟ್ಟು ತೆಗೆದ್ಬಿಡ್ತೀರಾ.
ಹೌದು.
ಮೋಸ್ಟ್ ಆಫ್ the germs ಸತ್ತಿರಲ್ಲ, ಮೈಕ್ರೋ ಆರ್ಗಾನಿಸಮ್ಸ್ ಕೀಟಾಣುಗಳು ಸತ್ತಿರಲ್ಲ, ಅದು ಅಲ್ಲೇ ಉಳ್ಕೊಂಡಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ನೆಕ್ಸ್ಟ್ ಫೀಡಿಗೆ ಅಫೆಕ್ಟ್ ಆಗ್ತಾ ಹೋಗುತ್ತೆ. ಮಗುಗೆ ಡೈರಿಯಾ, ವಾಮಿಟಿಂಗು, ಹೊಟ್ಟೆ ನೋವು ಬರೋದು ಪದೇ ಪದೇ, ಬೇರೆ ಇನ್ಫೆಕ್ಷನ್ಗಳು, ಸೆಪ್ಸಿಸ್ಸು ಆಗಿದ್ದಾವೆ.
ಹ್ಞೂ
ಅದಕ್ಕೆ ಬಾಟಲ್ ಫೀಡಿಂಗ್ ಯಾವ ಡಾಕ್ಟರ್ ರೆಕಮೆಂಡ್ ಮಾಡಲ್ಲ. ಬಟ್ ಕನ್ವೀನಿಯನ್ಸ್ ಇದೆ, ಹೇಳೋದು ಈಸಿ, ಹೇಳೋದು ಈಸಿ ಡಾಕ್ಟರ್ಗೆ.
ಹೌದು ಹೌದು.
ಎಷ್ಟು ಡಾಕ್ಟರ್ ಮನೇಲಿ ಯೂಸ್ ಮಾಡ್ತಿಲ್ಲ ಸರ್ ಅಂತ ಕೇಳ್ತಾರೆ.
ನಾನು ಹೇಳೋದು ಒಂದೇ, ಅಡ್ವೈಸ್ ಯಾಕೆ ಅಡ್ವೈಸಲ್ಲಿ ಏನಿದೆ ಮೆಸೇಜ್ ನೀವು ನೋಡಬೇಕು.
ಹ್ಮ್
ಈಗ ಈಗ ಫಾರ್ ಎಕ್ಸಾಂಪಲ್, ಈಗ ಪೊಲೀಸ್ ಅವನು ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇಲ್ಲ, ಅವ್ನು ಬಟ್ ಒಂದಿನ ಮುಂಚೆ ಅವ್ನು ಫೈನ್ ಹಾಕಿದ್ದ ಹೆಲ್ಮೆಟ್ ಹಾಕಿಲ್ಲ ಅಂತ, ಇವತ್ತು ಹಾಕೊಂಡು ಹೋಗ್ತಿಲ್ಲ, ಇವನು ಹೋಗಿ ಬೈತೀರಾ, ಬಟ್ ಅವನದೇ ಲಾಸು, ಲಾಸ್ ಅವನದೇ, ಬಟ್ ಅವ್ನ ಅಡ್ವೈಸಲ್ಲಿ ತಪ್ಪಿಲ್ಲ, ಹೆಲ್ಮೆಟ್ ಹಾಕೊಳ್ಳಪ್ಪ ಅದ್ರಲ್ಲಿ ತಪ್ಪಿಲ್ಲ.
ಹ್ಮ್ ಹ್ಮ್ ಅಲ್ವಾ? ಹ್ಮ್.
ಸೊ ನೀವು ನಿಮ್ಮ ಕೈಲಿ ಆದಷ್ಟು ಬಾಟ್ಲ್ ಅವಾಯ್ಡ್ ಮಾಡಿ. ವೆರಿ ರೇರ್ ಕೇಸ್ ಟ್ರಾವೆಲಿಂಗ್ ಅಲ್ಲಿ ಇದ್ದಾಗ glass bottles are better better steel bottles, ಯಾವ ಬಾಟಲ್ ಸ್ಟೆರಿಲೈಸ್ ಮಾಡೋಕ್ಕಾಗತ್ತೋ, ಕಂಪ್ಲೀಟ್ಲಿ ಬಾಯ್ಲ್ ಮಾಡೋಕ್ಕಾಗುತ್ತೋ ಅಂಥ ಬಾಟಲ್ಸ್ನ ಟೆಕ್ನಾಲಜಿ ಬಂದಿರೋ ಬಾಟಲ್ನ ಯೂಸ್ ಮಾಡಿ.